ಹಾಯ್ ರೈತ ಮಿತ್ರರೇ, ಜೈ ಜವಾನ್ ಜೈ ಕಿಸಾನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇದು ಈಗ 2 ದಿವಸ ಆಯಿತು ನಾಟಿ ಮಾಡಿ. ಇದು ಈಗ 20 ಗುಂಟೆ ಅಂದರೆ ಅರ್ಧ ಎಕರೆ ಜಮೀನಿದೆ. ಮತ್ತು 3200 ಸಸಿಗಳನ್ನು ನಾಟಿ ಮಾಡಿದ್ದೇವೆ. ಒಂದು ಸಸಿಗೆ 1 ರೂಪಾಯಿ 20 ಪೈಸೆದಂತೆ 3200 ಸಸಿಗಳನ್ನು ತಂದಿದ್ದೇವೆ. ಮತ್ತು ಇದನ್ನು ನಾಟಿ ಮಾಡುವಾಗ ಬಹಳ ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ಇದು ಈಗ ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ಥರ ರೋಗ ಇಲ್ಲ, ಕೀಡೆ ಇಲ್ಲ, ಯಾವ ಮುಟ್ಟು ರೋಗ ಇಲ್ಲ, ಈಗ ಚೆನ್ನಾಗಿ ಬಂದಿದೆ. ಯಾರಾದರೂ ಹೊಸದಾಗಿ ಮಾಡೋರಿದ್ದರೆ ನವಂಬರ್ ತಿಂಗಳಲ್ಲಿ ನಾಟಿ ಮಾಡಿ, ಮತ್ತದು ಜನವರಿ ಫೆಬ್ರವರಿಯಲ್ಲಿ ಮತ್ತು ಮಾರ್ಚ್ನಲ್ಲಿ ಇಳುವರಿ ಬರಲಿಕ್ಕೆ ಚಾಲು ಆಗುತ್ತೆ. ನೋಡಿ, ಈ ಟೈಪ್ ಇದೆ. ಮತ್ತು ತರು ಚೆನ್ನಾಗಿ ಗ್ರೋತ್ ಇದೆ. ಯಾರಾದರೂ ಹೊಸದಾಗಿ ಮಾಡೋರಿದ್ದರೆ ನವಂಬರ್ ತಿಂಗಳಲ್ಲಿ ನಾಟಿ ಮಾಡಿ, ಬೇಸಿಗೆಯಲ್ಲಿ ರೇಟು ಚೆನ್ನಾಗಿ ಸಿಗುತ್ತೆ. ಇದಕ್ಕೀಗ ಟೋಟಲಾಗಿ ನಾವು ಎಲ್ಲ ಟ್ಯಾಕ್ಟ್ರ್ ದಗದು ಹಿಡ್ಕೊಂಡು ಹಚ್ಚೋದಾತು, ಡ್ರಿಪ್ ಆಯಿತು, ಈ ಮಲ್ಚಿಂಗ್ ಪೇಪರು, ತರು ಎಲ್ಲ ಕೂಡಿ ಈಗ ನಮ್ಮದು 60,000 ರೂಪಾಯಿ ಖರ್ಚು ಬಂದಿದೆ. ರೇಟ್ ಚೆನ್ನಾಗಿ ಬಂತು ಅಂದರೆ ಅದಕ್ಕೆ ಡಬಲ್ ಲಾಭ ತಕ್ಕೋಬೋದು. ನೋಡೋಣ, ಭೂಮಿ ತಾಯಿ ಎಷ್ಟು ಕೊಡ್ತಾಳೆ ನೋಡೋಣ. ಹಾಗೆ ಜೈ ಜವಾನ್ ಜೈ ಕಿಸಾನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಏನೇ ಥರ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಜವಾನ್ ಜೈ ಕಿಸಾನ್. ನಮಸ್ಕಾರ.